ಒಂದ್ ಕಡೆ ಸಿದ್ದರಾಮಯ್ಯನವರ ಬೆಂಬಲಿಗರೆಲ್ಲ ಸೇರಿಕೊಂಡು ಒಂದು ಚಿಂತನೆಯನ್ನು ಮಾಡಿಕೊಂಡು ಒಂದು ಸಮಾವೇಶಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡಿ ಅದಕ್ಕೆ ಸ್ವಾಭಿಮಾನಿ ಸಮಾವೇಶ ಅನ್ನುವಂಥ ಹೆಸರನ್ನು ಇಟ್ಟು ಈ ರೀತಿಯಾಗಿ ಎಲ್ಲ ತಯಾರಿಗಳೆಲ್ಲ ಶುರುವಾಗಿತ್ತು. ಪೆಂಡಾಲ್ ಹಾಕುವ ಕಾರ್ಯಕ್ರಮ ಕೂಡ ಆರಂಭ ಆಗಿತ್ತು. ಜಾಗ ಎಷ್ಟಿರಬೇಕು, ಎಷ್ಟು ಜನ ಸೇರ್ತಾರೆ ಎಲ್ಲವೂ ನಡೆದಿತ್ತು. ಆದರೆ ಇದೀಗ ಅದೇ ಸಮಾವೇಶ ಜನ ಕಲ್ಯಾಣ ಸಮಾವೇಶ ಅಂತ ಬದಲಾಗಿದೆ. ಡಿಕೆ ಶಿವಕುಮಾರ್ ಅವರ ಎಂಟ್ರಿಯಿಂದಾಗಿ ಹಾಸನದ ಕಾರ್ಯಕ್ರಮದ ಸ್ವರೂಪ ಬದಲಾಗಿದೆ. ಇದರ ಮಧ್ಯೆ ಅಧಿಕಾರ ಹಂಚಿಕೆಯ ಒಪ್ಪಂದ ಇವರ ನಡುವೆ ನಡೆದಿತ್ತು ಅನ್ನುವಂಥ ವಿಚಾರದ ಸುತ್ತಲೂ ಕೂಡ ಒಂದಿಷ್ಟು ಸದ್ದು ಕೇಳಿ ಬರುವುದಕ್ಕೆ ಶುರುವಾಗಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಒಪ್ಪಂದ ಆಗಿದೆ. ಇದು ಇವತ್ತು ನಿನ್ನೆ ವಿಷಯವಲ್ಲ, ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಚರ್ಚೆ. ಸಿದ್ದರಾಮಯ್ಯನವರು ಕುರ್ಚಿ ಬಿಡೋಕೆ ರೆಡಿ ಇಲ್ಲ, ಅದಕ್ಕೆ ಮೂಡ ಹಗರಣವನ್ನ ಕಾಂಗ್ರೆಸ್ನ ಮಹಾನಾಯಕರೇ ಬಯಲು ಮಾಡಿಸಿದ್ದು ಅಂತ ಕುಮಾರಸ್ವಾಮಿ, ವಿಜಯೇಂದ್ರ ಹಾದಿಯಾಗಿ ಎಲ್ಲರೂ ಹೇಳಿಕೆ ಕೊಟ್ಟಿದ್ರು. ಕಾಲಚಕ್ರ ಉರುಳ್ತಾ ಇದ್ದಂಗೆ ಇತ್ತೀಚೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಮ್ಮ ಮತ್ತು ಸಿದ್ದರಾಮಯ್ಯರ ಮಧ್ಯೆ ಅಧಿಕಾರ ಒಪ್ಪಂದ ಆಗಿದೆ ಅಂತ ಖಾಸಗಿ ಸಂದರ್ಶನವೊಂದರಲ್ಲಿ ಹೇಳಿಕೆ ಕೊಟ್ಟಿದ್ರು. ಇದೀಗ ಅಧಿಕಾರ ಹಂಚಿಕೆ ಒಪ್ಪಂದದ ಚರ್ಚೆಗೆ ಮತ್ತೆ ಜೀವ ಬಂದಿದೆ.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ.
ನಾನು ಯಾವತ್ತೂ I am always loyal to the chair, I am loyal to the party.
ಮಂಡ್ಯದ ಕೆಆರ್ ಪೇಟೆ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಬಂದಿದ್ರು. ಆಗ ಪತ್ರಕರ್ತರು ಸಿಎಂಗೆ ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಪ್ರಶ್ನೆ ಕೇಳಿದ್ರು. ಆದ್ರೆ ಸಿಎಂ ಸಿದ್ದರಾಮಯ್ಯ ಯಾವ ಒಪ್ಪಂದಾನೂ ಇಲ್ಲ ಅಂದ್ರು. ಆದ್ರೆ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತಾನೂ ಟ್ವಿಸ್ಟ್ ಕೊಟ್ರು. ಇನ್ನೊಂದ್ ಕಡೆ ಡಿಕೆ ಶಿವಕುಮಾರ್ ಅವರು ಮಾತನಾಡ್ತಾ ನಮ್ಮ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೋ ಅದೇ ಫೈನಲ್ ಅಂದ್ರು. ಜೊತೆ ಜೊತೆಗೆ ನಾನು ಚೇರಿಗೂ ಲಾಯಲ್, ಪಕ್ಷಕ್ಕೂ ಲಾಯಲ್ ಅಂತ ಪರೋಕ್ಷವಾಗಿ ಸಿಎಂ ಕುರ್ಚಿ ಆಸೆಯನ್ನು ಹೊರಹಾಕಿದ್ರು.
ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ಸರ್.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದಂತ ನಡ್ಕೊಳ್ಳೋದು ನಾವು.
ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ CM ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗತ್ತೆ ಸರ್.
ಈಗ ಅವ್ರೇನು ಹೇಳ್ತಾರೆ ನಾವು ಫೈನಲ್ಲು, CM ಏನು ಹೇಳ್ತಾರೆ ಅದು ಫೈನಲ್ಲು.
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ನಾನು ಯಾವತ್ತೂ I am always loyal to the chair, I am loyal to the party. ಈಗ CM ಹೇಳಿದಾರಲ್ಲ, no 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 question, no discussion.
I am always loyal to the chair, loyal to the party. CM ಹೇಳಿದ್ದಾರಲ್ಲ, no question no discussion ಅಂತಿದ್ದಾರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್.
ಆದ್ರೆ congress ಪಕ್ಷದ ಒಳಗೆ ಡಿಸ್ಕಷನ್ ಆಗ್ತಿದೆ. ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಪ್ರತಿಕ್ರಿಯಿಸಿ, ಸಿಎಂ ಹುದ್ದೆ ಬಗ್ಗೆ ಒಪ್ಪಂದ ಆಗಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ, ಆಗಿದೆ ಅಂತ ಡಿಕೆಶಿ ಹೇಳಿದ್ದಾರೆ. ಇಬ್ಬರಲ್ಲಿ ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ ಗೊತ್ತಿಲ್ಲ, ಒಪ್ಪಂದದ ಬಗ್ಗೆ ನನಗೆ ಗೊತ್ತಿಲ್ಲ ಅಂದ್ರು. ಇನ್ನೊಂದ್ ಕಡೆ ದೆಹಲಿಯಲ್ಲೇ ಒಪ್ಪಂದ ಆಗಿರಬಹುದು, ನನಗೆ ಗೊತ್ತಿಲ್ಲ ಅಂದ್ರು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ.
ಈಗ ಒಪ್ಪಂದ ಆಗಿದೆ ಅಂತ ಅವ್ರು ಹೇಳಿದ್ದಾರೆ, ಇಲ್ಲ ಅಂತ ಮುಖ್ಯಮಂತ್ರಿ ಹೇಳಿದ್ದಾರೆ. There ends the matter. ಆದರೆ ಒಪ್ಪಂದದ ವಿಚಾರ ಅಷ್ಟೇ ಅಲ್ವ ಮಾತಾಡಿರೋದು, ಅದು ಗೊತ್ತಿಲ್ಲ. ಆ ಜಡ್ಜ್ಮೆಂಟ್ ನಾನು ಮಾಡಕ್ಕೆ ಹೋಗಲ್ಲ.
ಆ ಥರ ಒಪ್ಪಂದ ಆಗಿದ್ರೂ ಡೆಲ್ಲಿಯಲ್ಲಿ ಆಗಿರ್ಬೋದು, ಅದಕ್ಕೆ ನಮಗೆ ಗೊತ್ತಿಲ್ಲ. ನಾನು ಅದನ್ನು ಹೇಳಿದ್ದೀನಿ, ನಾನು ನಿಮಗೆ ಅವ್ರಿಗಿಂತ ಮುಂಚೆನೇ ಹೇಳಿದ್ದೀನಿ, ನಾನು ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೀನಿ. ನಾನು ಡೆಲ್ಲಿಯಲ್ಲಿ ಆ ಒಪ್ಪಂದ ಆಗಿರ್ಬೋದು, ಅವ್ರ ಮಧ್ಯೆ ಇದೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದೀವಿ. ಇರ್ಬೋದು, ಇಲ್ಲದೆ ಏನು ಮಾತುಕತೆ ಆದರೂ ಆಗಿರ್ಬೋದು.
ಬಹುಮತದ congress ಸರ್ಕಾರದಲ್ಲಿ ಸದ್ಯಕ್ಕೆ ಪವರ್ ಶೇರಿಂಗ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಇದರ ಮಧ್ಯೆನೇ ನಾಳೆ ಹಾಸನದಲ್ಲಿ ನಡೆಯೋ ಸಮಾವೇಶದಲ್ಲೂ ಪವರ್ ಶೇರಿಂಗ್ ಸದ್ದು ಮಾಡಲಿದೆ. ಹಾಸನದಲ್ಲಿ ಅಹಿಂದ ಹೆಸರಲ್ಲಿ ಸ್ವಾಭಿಮಾನಿ ಸಮಾವೇಶ ಆಯೋಜನೆ ಮಾಡಿದ್ದು ಸಿಎಂ ಸಿದ್ದರಾಮಯ್ಯನವರ ಪರಮಾಪ್ತ ಸಚಿವರು. ಆದರೆ ಅದೇ ಸಮಾವೇಶವನ್ನ ಪಕ್ಷದ ಹಿಡಿತಕ್ಕೆ ತಗೊಂಡಿದ್ದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಕೆಪಿಸಿಸಿ ಅಧ್ಯಕ್ಷರ ಪವರ್ ಬಳಸಿ ಸ್ವಾಭಿಮಾನಿ ಸಮಾವೇಶವನ್ನೇ ಜನಕಲ್ಯಾಣ ಸಮಾವೇಶವನ್ನಾಗಿ ಬದಲಿಸಿದ್ರು ಡಿಕೆ ಶಿವಕುಮಾರ್. ನಾಳೆ ಈ ಐತಿಹಾಸಿಕ ಸಮಾವೇಶವನ್ನು ಹಾಸನದಲ್ಲಿ ನಡೆಸಲಿದ್ದಾರೆ. ಸುಮಾರು 480 ಅಡಿ ಅಗಲ, 600 ಅಡಿ ಉದ್ದದ ಪ್ರದೇಶದಲ್ಲಿ ಟೆಂಟ್ ನಿರ್ಮಾಣ ಮಾಡಲಾಗಿದೆ. 70,000 ಜನ ಕೂರಲು ಆಸನ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲೆಡೆ ಬೃಹತ್ ಕಟೌಟ್ಗಳು, ಸಾವಿರಾರು ಫ್ಲೆಕ್ಸ್ಗಳು ರಾರಾಜಿಸ್ತಿವೆ. 3,000ಕ್ಕೂ ಹೆಚ್ಚು ಪೊಲೀಸರನ್ನ ಭದ್ರತೆಗೆ ಹಾಕಲಾಗಿದ್ದು, 1,000 ಬಸ್ಗಳು ನಿಲ್ಲಲು ಬೇಕಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ.
ಹಾಸನದಲ್ಲಿ congress ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಸಮಾವೇಶ ನಡೀತಾ ಇದೆ. ಅದು ಬಹುಶಃ ಹೆಚ್ಚಾಗಿ ಸ್ವಾಭಿಮಾನಿಗಳ ಒಕ್ಕೂಟದವರು ಜನ ಕರ್ಕೊಬರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಎಲ್ಲ ಸಿದ್ಧತೆ ನಮ್ಮವರೆಲ್ಲ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಆಗ್ತದೆ.
ಸ್ವಾಭಿಮಾನಿ ಒಕ್ಕೂಟದಿಂದ ಜಾಸ್ತಿ ಜನ ಬರ್ತಾರೆ.
ಸಂತೋಷ, ಬರಲೇಬೇಕು, ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ನಮಗೆಲ್ಲ ವರ್ಗದ ಜನ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದಿದ್ದು. ಬೇರೆ ಎಲ್ಲ ನಾವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ.
But Congress party lead ಮಾಡ್ತದೆ.
ಒಂದು ಕಡೆ ಮುಖ್ಯಮಂತ್ರಿ ಕುರ್ಚಿ ಒಪ್ಪಂದದ ಸದ್ದು, ಮತ್ತೊಂದು ಕಡೆ ಸಮಾವೇಶದ ಹೆಸರಲ್ಲೂ ಅಧಿಕಾರ ಪ್ರಯೋಗ. ಎಲ್ಲವನ್ನು ನೋಡ್ತಿರೋ ಬಿಜೆಪಿಯವರು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಕಾಲೆಳೆಯೋದನ್ನ ಮರೆತಿಲ್ಲ. ಒಂದೆಡೆ ಸಿಎಂ ಬಣ, ಇನ್ನೊಂದೆಡೆ ಡಿಕೆಶಿ ಬಣ. ಈ ಮೂಲಕ congress ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ನಡೆಸುತ್ತಿದೆ. congress ಅಧಿಕಾರಕ್ಕೆ ಬಂದಾಗ ಅಧಿಕಾರ ಹಂಚಿಕೆಯ ಒಪ್ಪಂದವಾಗಿತ್ತು ಎಂಬ ಸತ್ಯವನ್ನು ಬಹಿರಂಗವಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯರಿಂದ ಡಿಕೆಶಿಯ ಸಿಎಂ ಕುರ್ಚಿ ಕನಸು ಕನಸಾಗಿಯೇ ಉಳಿದಿದೆ. ಸಿದ್ದು ಮತ್ತು ಡಿಕೆಶಿ ಕುರ್ಚಿ ಕಾಳಗದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಎಂಬುವುದೇ ಮರೀಚಿಕೆಯಾಗಿದೆ ಎಂದು ಬಿಜೆಪಿ ಕೌಂಟರ್ ಕೊಟ್ಟಿದೆ. Bureau report, News18.